ಮಹಾಲಕ್ಷ್ಮಿಯ ಪ್ರವೇಶ ನಿಮ್ಮ ಮನೆಗೆ ಆಗುವುದರಿಂದ ಯಾವುದೇ ರೀತಿಯಾದಂತಹ ದರಿದ್ರ ದೋಷಗಳು ಕೂಡ ನಿವಾರಣೆ ಆಗುತ್ತದೆ. ಮಹಾಲಕ್ಷ್ಮಿಯ ಪ್ರವೇಶದಿಂದ ಸಾಲದ ಸಮಸ್ಯೆಗಳು, ಹಣಕಾಸಿನ ತೊಂದರೆಗಳು, ದುಡ್ಡು ಕಾಸಿನ ವಿಚಾರದಲ್ಲಿ ಆಗುವಂತಹ ಬದಲಾವಣೆಗಳು, ವ್ಯಾಪಾರದಲ್ಲಿನ ನಷ್ಟ ಎಲ್ಲವೂ ಸರಿ ಹೋಗುತ್ತದೆ. ಅದಕ್ಕಾಗಿ ಈ ಪುಟ್ಟ ಪರಿಹಾರಗಳನ್ನು ಮನೆಯಲ್ಲಿ ಮಾಡಬೇಕು. ಶುಕ್ರವಾರದ ದಿವಸ ನಾವು ತಿಳಿಸುವ ಈ ಪುಟ್ಟ ಪ್ರಯೋಗ ತಂತ್ರದಿಂದ ಮನೆಗೆ ಧನಲಕ್ಷ್ಮಿ ಆಗಮನವಾಗುತ್ತದೆ. ಅದೇನು ಅಂತ ಹೇಳ್ತೀವಿ, ವಿಡಿಯೋನ ಸಂಪೂರ್ಣವಾಗಿ ಕೊನೆ ತನಕ ನೋಡಿ. ನೀವಿನ್ನೂ ನಮ್ಮ ಅದೃಷ್ಟ ಧಾರೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮೊದಲು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಮತ್ತು ನಿಮ್ಮ ಜೀವನದ ಯಾವುದೇ ಸಮಸ್ಯೆಗಳಿದ್ದರೂ ಭಾರತದ ಪ್ರಖ್ಯಾತ ಜ್ಯೋತಿಷ್ಯರು ಆದಂತಹ ಶೇಷಗಿರಿ ಭಟ್ ಗುರುಗಳಿಗೆ ಒಂದು ಕರೆ ಮಾಡಿ ಸಂಪರ್ಕಿಸಿ ಪರಿಹಾರವನ್ನು ಪಡೆದುಕೊಳ್ಳಿ. ಯಾವುದೇ ಮನೆಯಲ್ಲಿ ಇದ್ದಕ್ಕಿದ್ದ ಹಾಗೆ ಹಣಕಾಸಿನ ಸಮಸ್ಯೆಗಳು ಎದುರಾಗುತ್ತಿದೆ ಎಂದರೆ ಮಕ್ಕಳ ಫೀಸ್ ಕಟ್ಟೋದಕ್ಕೆ, ವಿದ್ಯಾಭ್ಯಾಸ ಮಾಡಿಸುವುದಕ್ಕೆ ಮತ್ತು ಇನ್ಯಾವುದಾದರೂ ಸಣ್ಣ ಪುಟ್ಟ ಖರ್ಚುಗಳಿಗೂ ದುಡ್ಡಿಲ್ಲ. ಸಾಲದ ಸಮಸ್ಯೆ ಬಡ್ಡಿಗೆ ಬಡ್ಡಿ ಬೆಳೆದು ಬೆಳೆದು ತುಂಬ ಹೆಚ್ಚಾಗಿ ಬರೀ ದುಡ್ಡು ಬಡ್ಡಿ ಕಟ್ಟೋಕ್ಕೆ ಆಗ್ತಾ ಇದೆ ಗುರುಗಳೇ, ಏನು ಮಾಡೋದು ಅಂತಲೇ ಗೊತ್ತಾಗ್ತಾ ಇಲ್ಲ ಅನ್ನೋದಾದರೆ ಮನೆಗೆ ಮಹಾಲಕ್ಷ್ಮಿ ಆಗಮನವಾಗಿ ಪ್ರತಿಷ್ಠಾಪನೆ ಮಾಡುವಂತಹ ಕೆಲಸಗಳು ಮನೆಯಲ್ಲಿ ಆದರೆ ಖಂಡಿತವಾಗಿಯೂ ನಿಮ್ಮ ಮನೆಯಲ್ಲಿ ಹಣಕಾಸಿನ ಸಮಸ್ಯೆಗಳು ಪರಿಹಾರ ಆಗುತ್ತೆ. ಅಡುಗೆ ಕೋಣೆಯಲ್ಲಿ ನಿಮ್ಮ ಮನೆಗೆ ಸಂಬಂಧಿಸಿದ ಯಾವುದೇ ಕೆಟ್ಟ ದೃಷ್ಟಿಗಳು, ದೋಷಗಳು ನಿವಾರಣೆ ಆಗಬೇಕು ಅನ್ನುವ ಸಂಕೇತವಾಗಿ ಮೊದಲನೇದಾಗಿ ನೀವು ಮಾಡಬೇಕಾಗಿರುವುದು ನಿಮ್ಮ ಒಲೆ, ಅಡುಗೆ ಮನೆಯಲ್ಲಿರುವಂತಹ ಒಲೆಯ ಪಕ್ಕದಲ್ಲಿ ಈ ವಸ್ತುಗಳನ್ನು ಇಡಬೇಕು. ಮಹಾಲಕ್ಷ್ಮಿಗೆ ಪ್ರಿಯವಾದಂತಹ ವಸ್ತುಗಳು ಅಂದರೆ ಒಂದು ತಾಮ್ರದ ಚೆಂಬಿಗೆ ಅಕ್ಕಿಯನ್ನು ತುಂಬಿಸಬೇಕು. ಅಕ್ಕಿಯ ಒಳಗೆ ಧನಾಕರ್ಷಣ ಯಂತ್ರವನ್ನು ಹೂತು ಹಾಕಬೇಕು, ಒಳಗೆ ಮುಚ್ಚಿಡಬೇಕು. ಅದರ ಮೇಲೆ 2 ಅರಿಶಿಣದ ಕೊಂಬನ್ನು ಹಾಕಬೇಕು. ಇದಾದ ಬಳಿಕ ಆ ತಾಮ್ರದ ಚೆಂಬಿಗೆ ಕುಂಕುಮ ಅರಿಶಿಣದ ಲೇಪನವನ್ನು ಮಾಡಬೇಕು. 1 ರೂಪಾಯಿಯ 5 ನಾಣ್ಯವನ್ನು ಅದರ ಮೇಲಿಡಬೇಕು. ಪ್ರತಿ ಶುಕ್ರವಾರ ಇದನ್ನು ಪೂಜೆ ಮಾಡುತ್ತಾ ಬರಬೇಕು. ಈ ಪೂಜೆಯನ್ನು ಯಾವ ವಾರದ ದಿವಸ ಪೂಜೆ ಮಾಡಬೇಕು ಮತ್ತು ಧನಾಕರ್ಷಣ ಯಂತ್ರಕ್ಕಾಗಿ ಶೇಷಗಿರಿ ಭಟ್ ಗುರುಗಳಿಗೆ ಒಂದು ಫೋನ್ ಕರೆ ಮಾಡಿ ಸಂಪರ್ಕಿಸಿ. ನಿಮ್ಮ ಜೀವನದ ಯಾವುದೇ ಸಮಸ್ಯೆಗಳಿದ್ದರೂ ಕೂಡ ಶಾಶ್ವತ ಪರಿಹಾರ ಮಾಡುವ ಮಹಾದೈವಜ್ಞ ಜ್ಯೋತಿಷ್ಯರು ಇವರು. ನಾಳೆ ಮತ್ತೊಂದು ಪರಿಹಾರದ ಮಾಹಿತಿಯೊಂದಿಗೆ ಭೇಟಿ ಮಾಡ್ತೀನಿ. ಧನ್ಯವಾದಗಳು.